ಆದಂಥ KJ George ರವರೇ, ಆತ್ಮೀಯರು ಮತ್ತು ಕರ್ನಾಟಕ ಸಿನಿಮಾದ ಅತ್ಯಂತ ಪಾಪ್ಯುಲರ್ ಹೀರೋ Shivarajkumar ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು, ಸಲೀಂ ಅಹಮದ್ ಅವರು, ನಸೀರ್ ಅಹಮದ್ ರವರು, ಮತ್ತು ಗೋವಿಂದರಾಜರವರು, ಕಿಶೋರ್ ಅವರು, ಉಮಾಶ್ರೀರವರು, ಮತ್ತು ಇಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಾಧು ಕೋಕಿಲಾರವರೇ, ಮತ್ತು ಪೋಲೆಂಡಿಂದ ನಮ್ಮ ಗೆಸ್ಟ್ ಬಂದಿದ್ದಾರೆ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಿನಿಮಾ ಅಭಿಮಾನಿಗಳೇ, ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆ ಕೊಡ್ತಿರ್ತಕ್ಕಂಥ ಎಲ್ಲ ಟ್ಯಾಲೆಂಟೆಡ್ ಆರ್ಟಿಸ್ಟ್ ಮತ್ತು ಟೆಕ್ನಿಷಿಯನ್ಸ್ ಎಲ್ಲರೂ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ, ಯಾಕಂದರೆ ಸಿನಿಮಾ ಫೀಲ್ಡಿಂದ ಭಾಳ ದೂರ ಇದ್ದೀನಿ. ನನಗೆ ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಸಿನಿಮಾ ನೋಡ್ತೇನೆ, ಅಭಿಮಾನದಿಂದ ನೋಡ್ತೇನೆ, ಆದರೆ ಅದ್ರ ಟೆಕ್ನಿಕ್ಯಾಲಿಟೀಸ್ ಬಗ್ಗೆ ನನಗೆ ಗೊತ್ತಿಲ್ಲ. ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ಸಿನಿಮಾ ಒಂದು ಪವರ್ಫುಲ್ ಮೀಡಿಯಂ. ನಮ್ಮ ಜೀವನದ ನಮ್ಮ ಪರಿಸ್ಥಿತಿಗಳು, ನಮ್ಮ ಹಿನ್ನೆಲೆಗಳು, ನಮಗೆ ಈ ಜೀವನದಲ್ಲಿ ಆಗಿರ್ತಕ್ಕಂಥ ಕಷ್ಟಗಳನ್ನು ತೋರಿಸ್ತಕ್ಕಂಥ ಒಂದು ದೊಡ್ಡ ಮೀಡಿಯಂ. ಕೆಲವು ಸಂದರ್ಭದಲ್ಲಿ ನಾವು ಆ ಮೀಡಿಯಮಲ್ಲಿ ನಾವೇ ನಮ್ಮನ್ನು ನೋಡ್ತೇವೆ. ನಮ್ಮ ಪರಿಸ್ಥಿತಿಗೆ ನೀವು ತೋರಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿಗೆ ತುಂಬಾ ಸಂಬಂಧ ಇದೆ ಅಂತ ಬಹಳ ಇಮೋಷನಲ್ ಆಗ್ತೀವಿ. ಕೆಲವು ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಏನೇನೋ ಸಾಧನೆ ಮಾಡಕ್ ಸಾಧ್ಯವಿಲ್ಲೋ ಅದೆಲ್ಲ ಕೂಡ ಸಿನಿಮಾದಲ್ಲಿ ನೋಡ್ತೀವಿ. ಹೌದು, ಈ ತರ ಆಗ್ಬೇಕಾಗಿತ್ತು ಅಂತ ಕೂಡ ನಮ್ಮ ಕನಸನ್ನು ನೆನಸಾಗದೆ ಇದ್ರೂ ಸಹ ಸಿನಿಮಾ ಮುಖಾಂತರ ನಾವು ನೆನ್ಸ್ಕೋತೀವಿ, ಇಂಥ ಒಂದು ಸಿನಿಮಾ ಮಾಡಿದ್ದೀರಿ ಅಂತ. ಮತ್ತೆ ಸಿನಿಮಾಗೆ ಯಾವ ಬೌಂಡ್ರಿ ಇಲ್ಲ. There is no boundary for cinema. Language boundary ಇಲ್ಲ, ಭಾಷೆ ಬೌಂಡ್ರಿ ಇಲ್ಲ, ಯಾವ ದೇಶದ ಗಡಿ ಕೂಡ ಬೌಂಡ್ರಿ ಇಲ್ಲ. The best of the best cinemas are seen across the globe. Technology ಎಷ್ಟಾಗಿದೆ ಅಂದ್ರೆ ನಮ್ಮ ಸಿನಿಮಾ ಇಡೀ ಪ್ರಪಂಚದಲ್ಲಿ ಓಡ್ತಾ ಇದೆ, ಇಡೀ ಪ್ರಪಂಚದ ಸಿನಿಮಾ ನಮ್ಮಲ್ಲೂ ಕೂಡ ಅಷ್ಟೇ ಪಾಪ್ಯುಲರ್ ಆಗಿದೆ. ಯಾಕಂದ್ರೆ ಯಾವ ಗಡಿ ಇಲ್ಲ. ಸೊ ಒಳ್ಳೆ ಸಿನಿಮಾ ಒಳ್ಳೆ ಥೀಮ್ ಅಲ್ಲಿ ಮಾಡಿದ್ರೆ ನೋಡ್ತಕ್ಕಂಥ ಆಡಿಯನ್ಸ್ಗೆ ಲಿಮಿಟ್ ಇಲ್ಲ. ಯಾಕಂದ್ರೆ language is not a barrier. ಈಗ ನಾವು ನೋಡಿದ್ದೇವೆ, ಪುಷ್ಪಕ್ ವಿಮಾನ ಅಂತ ಒಂದು ಸಿನಿಮಾ ಬಂದಿತ್ತು. ಅದು ಒಂದು ಮೂಕ ಸಿನಿಮಾ, ಅದರಲ್ಲಿ ಏನು ಶಬ್ದನೇ ಇಲ್ಲ, ಭಾಷೆನೇ ಇಲ್ಲ, ಆದ್ರೂ ಅತ್ಯಂತ ಪಾಪ್ಯುಲರ್ ಸಿನಿಮಾ ಆಗಿತ್ತು. ಯಾಕಂದ್ರೆ ಅದರಲ್ಲಿ ಒಂದು ಥೀಮ್ ಇತ್ತು. So theme is important. Cinema ಮಾಡ್ತಕ್ಕಂಥ ಪರ್ಪಸ್ ಏನು ಅದು ಇಂಪಾರ್ಟೆಂಟ್. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ 16ನೇ ಈ ಬೆಂಗಳೂರು ಅಂತಾರಾಷ್ಟ್ರೀಯ ಸಿನಿಮೋತ್ಸವಕ್ಕೆ ಒಂದು ಶೀರ್ಷಿಕೆಯನ್ನು ಕೊಟ್ಟಿದಾರಲ್ಲ, ಇವತ್ತು ಯಾಕೆ ಬೇಕಾಗಿತ್ತು? ಬೇಕಾಗಿರ್ಲಿಲ್ಲ. ಹಿಂದೆ ಸಿನಿಮಾ ಅಂದ ತಕ್ಷಣ ಸಮಾಜಕ್ಕೆ ಒಗ್ಗೂಡಿಸ್ತಕ್ಕಂಥ ಮೀಡಿಯಂ ಅಂತ ಇತ್ತು. ಸಿನಿಮಾ ಅಂದ ತಕ್ಷಣ ಸಮಾಜದಲ್ಲಿ ಅಸಮಾನತೆ ಏನಿದೆ, ಸಮಾಜದಲ್ಲಿ ಬಹಳಷ್ಟು ಒಂದು ದೊಡ್ಡ ವರ್ಗಕ್ಕೆ ಯಾರಿಗೆ ನ್ಯಾಯ ಸಿಗ್ತಾ ಇಲ್ಲ, ಯಾರಿಗೆ ಗೌರವ ಸಿಗ್ತಾ ಇಲ್ಲ, ಅಂತ ವರ್ಗಕ್ಕೆ ಅವರ ಪರಿಸ್ಥಿತಿಯನ್ನು ತೋರಿಸಿ ನಮ್ಮ ಆತ್ಮವನ್ನು ಒಂದು ರೀತಿಯ ಪ್ರಶ್ನೆ ಮಾಡ್ತಕ್ಕಂಥ ರೀತಿಯಲ್ಲಿ ಸಿನಿಮಾ ಮಾಡೋರು. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ, ಕಿಶೋರ್ ಅವರು ಹೇಳ್ತಾ ಇದ್ರು, ಅದಕ್ಕೆ ಸ್ವಲ್ಪ ಟಚ್ ಮಾಡಿದ್ರು. ಇವತ್ತು ರಾಜಕೀಯದ ಉದ್ದೇಶ ಇಟ್ಕೊಂಡು ಅದಕ್ಕೆ ಒಂದು ಫಂಡ್ ಮಾಡಿ ಸಿನಿಮಾಗಳ ತಯಾರು ಮಾಡ್ತಾ ಇದ್ದಾರೆ. ಕೆಲವು ರಾಜಕೀಯ ನಾಯಕರ ತೇಜೋವಧೆ ಮಾಡೋದಕ್ಕೆ ಸಿನಿಮಾಗಳು ತಯಾರು ಮಾಡ್ತಾ ಇದ್ದಾರೆ. ಕೆಲವರು ತಮ್ಮ ಇತಿಹಾಸವನ್ನು ತಿರ್ಚಿಸಿ ಯಾವ ರೀತಿ ಸಿನಿಮಾ ಮಾಡಿದ್ದಾರೆ ಅಂದ್ರೆ, ಒಂದು ಸಿನಿಮಾ ಥಿಯೇಟರ್ಗೆ ಹೋಗಿ ಒಬ್ಬ ಯುವಕ ಆ ಸಿನಿಮಾ ನೋಡಿದ್ರೆ ಅವನ ರಕ್ತ ಕುದಿಬೇಕು, ಆಚೆ ಬಂದು ಹಿಂಸೆ ಮಾರ್ಗವನ್ನು ಹಿಡಿಬೇಕು ಅಂತ ಸಿನಿಮಾ ಕೂಡ ಮಾಡಿದ್ದಾರೆ. ಒಂದು ಕೋಮು ಇನ್ನೊಂದು ಕೋಮು ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಸಿನಿಮಾಗಳು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಒಂದ್ ತಿಂಗಳ ಹಿಂದೆ, 2 ತಿಂಗಳ ಹಿಂದೆ, ಪ್ರತಿಯೊಂದು ತಿಂಗಳು ಒಂದು ಹೊಸ ಸಿನಿಮಾ. ಎಲೆಕ್ಷನ್ ಬಂತು ಅಂದ್ರೆ 6 ತಿಂಗಳು ಹಿಂದೆಯಿಂದ ಈ ರಾಜಕೀಯ ಪ್ರೇರಿತವಾದಂತ ಸಿನಿಮಾಗಳು ಬರೋಕ್ ಶುರು ಆಗುತ್ತೆ. ನಾನು ಇಷ್ಟೇ ಹೇಳೋದು, ಒಂದು ಆರ್ಟಿಸ್ಟ್ಗೆ ಜಾತಿ ಇಲ್ಲ, ಆರ್ಟಿಸ್ಟ್ಗೆ ಧರ್ಮ ಇಲ್ಲ, ಸಿನಿಮಾಗೂ ಕೂಡ ಧರ್ಮ ಜಾತಿ ಇಲ್ಲ. ನನ್ನ ಫೇವ್ರೆಟ್ ಆರ್ಟಿಸ್ಟು ನನ್ನ ಸಮುದಾಯದವರಲ್ಲ, ನನ್ನ ಫೇವ್ರೆಟ್ ಆರ್ಟಿಸ್ಟ್ ಯಾವುದೋ ಸಮುದಾಯ, ನನ್ಗೆ ಗೊತ್ತಿಲ್ಲ ಅವ್ರ ಜಾತಿ ಧರ್ಮ. ಸೊ ಯಾವ ಸಿನಿಮಾ ರಂಗ which had nothing to do with religion, caste, ಅವರು ಜಾತಿ ಧರ್ಮವನ್ನು ಮಾಡಿದ್ರೆ ಈ ದೇಶ ಎಲ್ಲಿಗೆ ಹೋಗ್ಬೇಕು ಅಂತ ನಾವೇ ನಮಗೆ ಪ್ರಶ್ನೆ ಹಾಕೋಬೇಕು ಅಂತ ನಾನು ಇವತ್ತು ಹೇಳ್ತಾ, ಇವತ್ತು ದೇಶದ ವಿಭಿನ್ನ ಭಾಗದಿಂದ ಸಿನಿಮಾ ಟೆಕ್ನಿಷಿಯನ್ಸ್ ತಾವು ಬಂದಿದ್ರಿ, ಹೊರ ದೇಶದಿಂದ ಕೂಡ ಬಂದಿದ್ರಿ. This shows how popular our Bangalore International Film Festival has become. It has become a big platform to call everyone on and showcase everybody's talent, discuss cinema, see our talent. ಯಾಕಂದ್ರೆ Kannada cinema is no longer a small platform, it's a huge platform now. That is the contribution of today's Kannada cinema industries, artist and technicians. ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ಈ ಪ್ಲಾಟ್ಫಾರ್ಮ್ ಅನ್ನು ನಾವು ಕಾಪಾಡೋಣ, ಮತ್ತೆ ಇನ್ನೂ ಬೆಳೆಸೋಣ. ಸಿನಿಮಾ ಮುಖಾಂತರ ಸಮಾಜವನ್ನು ಒಗ್ಗೂಡ್ಸೋಣ, ಸಿನಿಮಾ ಮುಖಾಂತರ ಇಡೀ ಪ್ರಪಂಚವನ್ನು ಒಗ್ಗೂಡ್ಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you. Jai Hind, Jai Karnataka.